ತಾಲೂಕಿನ ದಂಡಿಗನಹಳ್ಳಿ ಹೋಬಳಿಯ ಕತ್ತರಿಘಟ್ಟ ಮೆಳಿಯಮ್ಮ ಆಧ್ಯಾತ್ಮಿಕ ಕೇಂದ್ರದ ವತಿಯಿಂದ ಜನವರಿ 5ರಂದು 22ನೇ ವರ್ಷದ ಮಹಾಚಂಡಿಕಾ ಯಾಗವನ್ನು ಲೋಕ ಕಲ್ಯಾಣಾರ್ಥವಾಗಿ ಜರುಗಲಿದೆ ಅಂತ ಕ್ಷೇತ್ರದ ಆಧ್ಯಾತ್ಮಿಕ ಕೇಂದ್ರದ ಶ್ರೀ ಚಂದ್ರಶೇಖರ್ ಗುರೂಜಿ ತಿಳಿಸಿದರು. ಕಳೆದ 22 ವರ್ಷಗಳಿಂದ ನಿರಂತರವಾಗಿ ಲೋಕಕಲ್ಯಾಣಾರ್ಥವಾಗಿ ದೇವಿಯ ಆರಾಧನೆ, ಮಹಾಚಂಡಿಕಾ ಯಾಗ, ಹೋಮಗಳು, ಅನ್ನ ಸಂತರ್ಪಣೆ ಹಾಗೂ ಬಡ ಮಕ್ಕಳಿಗೆ ಉಚಿತ ಲೇಖನ ಸಾಮಗ್ರಿ ವಿತರಣೆ ಸೇರಿದಂತೆ ಸಾಮಾಜಿಕ ಸೇವೆಗಳನ್ನು ನಡೆಸಿಕೊಂಡು ಬರ್ತಿದ್ದೇವೆ ಅಂತ ಚಂದ್ರಶೇಖರ್ ಗುರೂಜಿ ಅವರು ತಿಳಿಸಿದರು.
ನಮ್ಮ ಮೆಳೆಯಮ್ಮ ಆಧ್ಯಾತ್ಮಿಕ ಕೇಂದ್ರ ಕತ್ರಿಘಟ್ಟ. ಸುಮಾರು ನಾನು 22 ವರ್ಷಗಳಿಂದ ಈ ಲೋಕ ಕಲ್ಯಾಣಕ್ಕೋಸ್ಕರ ಯಾಗಗಳನ್ನು ಮಾಡ್ತಾ ಬಂದಿದ್ದೀನಿ. ಹಾಗೆ ಸುಮಾರು 2017ರಲ್ಲಿ 6,000 ಹೆಣ್ಮಕ್ಳಿಗೆ ಬಾಗಿನ ಕೊಡ್ತಾ ಬಂದಿದ್ದೀವಿ. ಕತ್ರಿಘಟ್ಟ ಮೊದಲಿಂದಲೂ ಒಂದು ತವರು ಮನೆ ಇದ್ದ ಹಾಗೆ. ಈ ಸಲನೂ ಸಹ ನಾನು ಹೆಣ್ಮಕ್ಳಿಗೆ ಯಾರೇ ಬರಲಿ ಅರಿಶಿಣ ಕುಂಕುಮ ಬಳೆ ಕೊಟ್ಟು ತವರು ಮನೆ ಥರನೇ ಮಾಡಿ ಮತ್ತೆ ಒಂದು ಚಂಡಿ ಹೋಮ, ಚಂಡಿ ಯಾಗ ಮಾಡ್ತಾ ಇದ್ದೀನಿ. ಹಿಂದಿನ ದಿನ ಸಂಜೆ 4 ಗಂಟೆಗೆ ಭಾನುವಾರ ಗಣಪತಿ ಹೋಮ, ಪುಣ್ಯ ಹಾಗೂ ದುರ್ಗಸಪ್ತ ಪಾರಾಯಣಗಳನ್ನ ಮಾಡ್ತಾ ಹೋಗ್ತೀವಿ. ಬೆಳಿಗ್ಗೆ 5ನೇ ತಾರೀಕು ಬೆಳಿಗ್ಗೆ 6ರಿಂದ ಮಧ್ಯಾಹ್ನ 12 ಗಂಟೆ ಒಳಗಡೆ ಚಂಡಿ ಹೋಮ ಮಾಡಿ ಚಂಡಿ ಯಾಗ ಮಾಡ್ತೀವಿ. ಬರುವ ಅಲ್ಲಿ ನಮ್ಮ ಕಲಾ ಪರಿವಾರ ತಂಡದಿಂದ ಬೆಳಿಗ್ಗೆ 6ರಿಂದ 11 ಗಂಟೆವರೆಗೂ ಭಜನಾ ಇರ್ತದೆ ಅವ್ರದ್ದು. ಅವರ ಕಲಾ ಪೂರ್ತಿ ತಂಡಗಳೇ ಬರ್ತದೆ. ಒಂದು 100-150 ಜನ ತಂಡಗಳು ಬಂದು ಭಜನಾ ಕಾರ್ಯಕ್ರಮ ಇರ್ತದೆ. ಹಾಗೆ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸ್ತಿರೋದು ಪರಮಪೂಜ್ಯ ಶ್ರೀ ಶ್ರೀ.